ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕೆಲವು ಕ್ರೂರ ಪ್ರಾಣಿಗಳು ಅಥವಾ ಮೃಗಗಳು ಮನುಷ್ಯನಿಗೆ ಹಾನಿ ಮಾಡೋದಿಲ್ಲ, ಬದಲಿಗೆ ಸ್ನೇಹಿತನಂತೆ ಇರ್ತಾವೆ, ಸಹಬಾಳ್ವೆಯಲ್ಲಿ ಬದುಕ್ತಾವೆ. ಉದಾಹರಣೆಗೆ ಯಾವ ರೀತಿಯಾದಂಥ ಪ್ರಾಣಿಗಳನ್ನು ನಾವು ತಗೋಬಹುದು? ಸಲಗ, ಒಂಟಿ ಸಲಗ, ಆನೆ, ಗಜಪಡೆ. ಗಜಪಡೆ ಅಂದ್ರೆ ಯಾವ ಕ್ರೋಧಗಳಿಂದ ಕೂಡಿದ್ದು ಮತ್ತೊಂದು ಆನೆಗಳ ಜೊತೆಗೆ ಕಾಳಗವಾಗಿರಬಹುದು, ಅಥವಾ ಗಿಡ ಮರಗಳನ್ನ ಎಳೆದೆಳೆದು ಎಳೆದೆಳೆದು ಬೀಳಿಸ್ತಕ್ಕಂಥದ್ದು, ಹಾನಿಗೊಳಪಡಿಸ್ತಕ್ಕಂಥದ್ದಾಗಿರ್ಬೋದು. ಇದನ್ನ ಕ್ರೂರತೆ ಅಂತಾನೆ ಕರೆಯಲಾಗುತ್ತೆ. ಇನ್ನು ನಾಯಿಗಳಿರ್ಬೋದು, ಸಾಕು ನಾಯಿನೂ ಇರ್ತಾ, ಬೀದಿ ನಾಯಿನೂ ಇರ್ತಾ. ಕೆಲ ಸಾಕು ನಾಯಿಗಳು ಕೂಡ ಕಚ್ಚುತ್ತಾವೆ, ಬೀದಿ ನಾಯಿಗಳು ಕೂಡ ಕಚ್ತಾವೆ. ಕೆಲವು ಬೀದಿ ನಾಯಿನೂ ಕಚ್ಚೋದಿಲ್ಲ, ಕೆಲವು ಸಾಕು ನಾಯಿನೂ ಕಚ್ಚೋದಿಲ್ಲ. ಇವುಗಳಲ್ಲೂ ಕ್ರೂರತೆ ಇರೋದನ್ನ ಕಾಣ್ಬೋದು. ದಾರಿಲಿ ಹೋಗ್ತಕ್ಕಂಥ ಮಕ್ಕಳನ್ನೆಲ್ಲ ಎಳ್ದಾಡಿ ಎಳ್ದಾಡಿ ಹಾಳು ಮಾಡ್ತಾ ಇರ್ತಾರೆ, ಸಾಯಿಸೇ ಬಿಟ್ಟಿರ್ತಾರೆ ಕೆಲವು ಕಡೆ. ಇದರಲ್ಲೂ ಕ್ರೂರತೆಯನ್ನ ಕಾಣ್ಬೋದು. ನಂತರದಲ್ಲಿ ಹಸು ಆಗಿರ್ಬೋದು, ಎತ್ತಾಗಿರಬಹುದು, ಅವುಗಳು ಕೂಡ ಮನುಷ್ಯನನ್ನ ಗುದ್ದಿ ಗುದ್ದಿನೇ ಸಾಯಿಸ್ತಾವೆ. ಅವುಗಳಲ್ಲೂ ಕ್ರೂರತೆ ಇದೆ, ಆದ್ರೆ ಅವುಗಳಲ್ಲೂ ಸೌಮ್ಯತೆ ಇದೆ. ಹಾಗೆ ಕರಡಿಗಳಲ್ಲೂ ತಗೊಂಡ್ರು ಕ್ರೂರತೆ ಇದೆ. ಪರ್ಚಿ ಅರ್ಚಿ ಏನಾದ್ರೂ ಕಡ್ದು ಏನಾದ್ರೂ ಒಬ್ಬ ಮನುಷ್ಯನಿಗೆ ಹಾನಿ ಮಾಡ್ತಾ, ಮತ್ತೆ ಇನ್ನೊಂದು ಕಡೆ ಸೌಮ್ಯವಾಗಿರ್ತಾ. ದೇವಾಲಯಗಳಲ್ಲಿ ನೀವು ಕಾಣ್ಬೋದು. ಮೊಸಳೆ ಯಾರಾದ್ರೂ ಹೋದ್ರೆ ಸಾಕು, ಕಾಲ್ ಸಿಕ್ಕಿದ್ರೆ ಸಾಕು, ಕಚಕ್ಕನ ಕಚ್ಕೊಂಡು ತಿನ್ನುತ್ತೆ. ಅಂತಹ ಕ್ರೂರವಾಗಿರ್ತಕ್ಕಂಥ ಪ್ರಾಣಿಗಳು ಕೂಡ ದೇವಾಲಯಗಳಲ್ಲಿ, ಕೆಲವು ದೇವಾಲಯಗಳಲ್ಲಿ ಪ್ರತಿದಿನ ದೇವರ ದರ್ಶನವನ್ನು ಮಾಡ್ತಾವೆ. ಆನೆ ಮಾಡ್ತಾವೆ, ಕರಡಿ ಮಾಡ್ತಾವೆ, ಮೊಸಳೆ ಮಾಡ್ತಾವೆ, ಮಂಗಗಳು ದರ್ಶನ ಮಾಡ್ತಾವೆ, ಹಾವುಗಳು ದರ್ಶನವನ್ನು ಮಾಡ್ತಾವೆ. ಹಾವುಗಳು ಕೂಡ ಕಡಿತಾವೆ, ಶಾಂತವಾಗಿರವಿರ್ತಾವೆ. ಈ ರೀತಿಯಾದಂತಹ ಕ್ರೂರತೆಯನ್ನ ಉಳ್ಳ ಸ್ವಭಾವದಿಂದ ಇದ್ರೂ ಕೆಲ ಪ್ರಾಣಿಗಳು ಹೇಗೆ ಸೌಮ್ಯದಿಂದ ಇರ್ತಾವೆ, ಅದಕ್ಕೆ ಕಾರಣ ಆದ್ರೂ ಏನು? ಪ್ರಾಣಿ ಅಂದ್ಮೇಲೆ ಪ್ರಾಣಿನೇ, ಅದ್ರಲ್ಲಿ ಎರಡು ಮಾತಾಡೋಗಿಲ್ಲ. ಆಚರಣೆ ಒಂದೇ ರೀತಿಯಾಗಿರ್ಬೇಕಲ್ವಾ? ಆದ್ರೆ ಎಲ್ಲ ಪ್ರಾಣಿಗಳ ಆಚರಣೆ ಒಂದೇ ರೀತಿಯಾಗಿರೋದಿಲ್ಲ. ಒಂದು ಜೀವಕ್ಕೆ ಹಾನಿಯನ್ನ ಮಾಡ್ತಕ್ಕಂಥ ಸಂದರ್ಭಗಳು ಪ್ರಾಣಿಗಳಿಂದ ಒದಗಿ ಬರುತ್ತೆ ಅಂದ್ರೆ ಅದು ಕರ್ಮದ ಲೆಕ್ಕಾಚಾರ ಹೌದು, ಆಗಾಮಿ ಕರ್ಮಗಳು ಹೌದು. ಕರ್ಮದ ಲೆಕ್ಕಾಚಾರ ಅಂದ್ರೆ ಹಿಂದೇನೋ ಮಾಡಿದ್ದಾರೆ, ಅದಕ್ಕೆ ಲೆಕ್ಕಾಚಾರ ಬಂದಿದೆ ಅಂದ್ರೆ ಮಾಡಿದ್ದಾರೆ ಅಂದ್ರೆ ಮಾಡ್ತಾರೆ ಅಂತ ಅರ್ಥ. ಹಿಂದೆ ಮಾಡಿದ್ದಾರೆ, ಈಗ್ಲೂ ಮಾಡಿದ್ರು ಅದು ಮುಂದಕ್ಕೆ ಲೆಕ್ಕಾಚಾರ ಬರುತ್ತೆ ಅಂತ ಅರ್ಥ.
ಹಾಗಿದ್ಮೇಲೆ ಪ್ರಾಣಿಗಳಿಂದ ಒಬ್ಬ ಮನುಷ್ಯನಿಗೆ ಹಾನಿ ಆಗ್ಬೇಕಂದ್ರೆ ಲೆಕ್ಕಾಚಾರ ಇರುತ್ತೆ. ಇದರಲ್ಲಿ ವಿಷಯ ಸೌಮ್ಯತೆಯಿಂದ ಇರ್ತಕ್ಕಂಥ ಆ ಮುಗ್ಧತೆ ಎಲ್ಲಿಂದವಾದ್ರೂ ಬರುತ್ತೆ. ಒಂದು ಮಂಗಗಳನ್ನ ನೋಡಿ, ನಾಯಿಗಳನ್ನ ನೋಡಿ, ಹಸುಗಳನ್ನ ನೋಡಿ, ಈ ಪ್ರಾಣಿಗಳನ್ನ ನೋಡಿದಂಥ ಪಕ್ಷದಲ್ಲಿ ಹಲವು ಕಡೆ ನೀವು ನೋಡಿದ್ರೆ ಹಲವು ರೀತಿಯಾದಂಥ ಮೊದಲೇ ಹೇಳ್ದಂತೆ ಕ್ರೂರತೆಯನ್ನ ನಾವು ಕಾಣ್ಬೋದು. ಆದ್ರೆ ಇವುಗಳಲ್ಲಿ ಆ ರೀತಿಯಾಗಿರೋದಿಲ್ಲ, ಸೌಮ್ಯವಾಗಿರ್ತಾವ. ಹೊಡೆದ್ರೂ ಕೂಡ, ಅವಕ್ಕೆ ತೊಂದರೆ ಕೊಟ್ರು ಕೂಡ ಸೌಮ್ಯವಾಗಿರ್ತಾವ. ಹಾಗೆ ಮಕ್ಕಳನ್ನ ಬಿಟ್ಟರು ಕೂಡ ಸೌಮ್ಯವಾಗಿರ್ತಾವ. ಇದಕ್ಕೆ ಕಾರಣ ಆದ್ರೂ ಏನು? ಆ ಜೀವ ತನ್ನನ್ನು ತಾನು ಎಷ್ಟರ ಮಟ್ಟಿಗೆ ಬಂಧಿಸ್ಕೊಂಡಿರುತ್ತೆ ಅಂದ್ರೆ ಎಲ್ಲ ವಿಚಾರಗಳಿಂದ. ಒಂದು ಮರ ಹೇಗೆ ತನ್ನ ಮುಂದಿನ ಜನ್ಮಕ್ಕಾಗಿ ರೆಂಬೆ ಮರಿದ್ರು ನನ್ ಕೈ ಮುರಿತಾ ಇದ್ದೀಯಾ ಅನ್ನೋದಿಲ್ಲ, ಹಣ್ಣು ಕುಯ್ದ್ರು ನನ್ ಕುಯ್ತಾ ಇದ್ದೀಯಾ ಅನ್ನೋದಿಲ್ಲ, ಹೂವು ಕಿತ್ರು ಕೀಳ್ತಾ ಇದ್ದೀಯಾ ಅನ್ನೋದಿಲ್ಲ, ಅದನ್ನು ದೂಕಾಡಿದ್ರು ಕೂಡ ಹೀಗಾಡ್ತಾ ಇರ್ತದೆ, ಜಗ್ಗಾಡ್ತಾ ಇರ್ತದೆ, ಜೋಕಾಲಿ ಮಾಡ್ಕೊಳ್ತಾವ ಮಕ್ಕಳು, ದೊಡ್ಡವ್ರು ಈಗ ಅಂತ ಇರ್ತಾರೆ. ಏನೋ ಒಂದು ಒಟ್ಟಾರೆ ಮರಕ್ಕೆ ಏನಾದ್ರೂ ಒಂದು ಆಚರಣೆ ಮಾಡ್ತಾ ಇರ್ತಾರೆ ಅನ್ಕೋ. ಆಚರಣೆ ಅಂದ್ರೆ ಏನೋ ನೋವು ಕೊಡೋ ಅಂಥದ್ದು ಇರುತ್ತೆ ಅನ್ಕೋ. ಗರಗಸದಲ್ಲಿ ಕುಯ್ತಾ ಇರ್ತಾರೆ, ಕೊಡ್ಲಿಲ್ ಕಡಿತಾ ಇರ್ತಾರೆ, ಮಚ್ಚಲ್ ಕಡಿತಾ ಇರ್ತಾರೆ. ಆ ಜೀವ ನಿಶ್ಚಯ ಮಾಡ್ಕೊಬಿಟ್ಟಿರುತ್ತೆ, ಪ್ರತಿರೋಧ ಎಂತಕ್ಕಂಥದ್ದು ನಾನು ಮಾಡೋದಿಲ್ಲ, ಮುಂದಿನ ಹಂತಕ್ಕೆ ಸಾಗಿಯೇ ಸಾಕ್ತೇನೆ. ಜೀವಾತ್ಮದ ವಿಭಾಗಕ್ಕೆ ಯಾರೀಗ ಮನುಷ್ಯರಾಗಿ ಮೆರೀತಾ ಇದ್ದಾರೆ, ಯಾರು ಮನುಷ್ಯನ ಜೀವದ ಮೌಲ್ಯ ಗೊತ್ತಿಲ್ಲ, ತನ್ನನ್ನ ತಾನೇನಾದ್ರೂ ನೋಡೋದಾದ್ರೆ ಹಿಂದಕ್ಕೆ ತಿರುಗಿ ನೋಡ್ಬೇಕು ಹಿಂದಿನ ಜನ್ಮಗಳನ್ನ. ಈ ಒಂದು ಮನುಷ್ಯ ಜನ್ಮವನ್ನ ಪಡೀಲಿಕ್ಕೆ ನಾನು ಏನ್ ಮಾಡಿ ಬಂದಿದ್ದೇನೆ ಅಂತ ಮರಗಳ ರೀತಿಯಾಗಿ ನಿಶ್ಚಯ ಮಾಡ್ಕೊಂಡಿರ್ತಾವ ಪ್ರಾಣಿಗಳು. ಅವು ಹೊಡೆದ್ರೂನು ಪ್ರತಿರೋಧ ಮಾಡೋದಿಲ್ಲ, ಹೊಡೆದ್ರೂ ಓಡ್ತಾವ. ಅದ್ರ ಗುದ್ದು ಶಕ್ತಿ ಇರುತ್ತೆ, ಎತ್ತುಗಳಿರ್ತಾವ ನೋಡಿ, ಅವು ತುಂಬಾ ಭಾರ ತುಂಬಿಕೊಂಡು ಪಾಪ ಕರ್ಕೊಂಡು ಹೋಗ್ತಾ ಇರ್ತಾರೆ ಎತ್ತಿನ ಗಾಡಿನಲ್ಲಿ. ಅವುಗಳಿಗೆ ಆಗದೆ ಇದ್ರೆ ಮಲ್ಕೋತಾವ, ಅದಕ್ಕೆ ಖಾರ ಪುಡಿ ಹಾಕೋದು, ಕಣ್ಣಿಗೆ ಹಾಕೋದು, ಹೊಡಿಯೋದು, ದುಷ್ಟ ಕೆಲಸ ಮಾಡಬೇಡಿ. ಆತರ ಮಾಡಿದ್ರು ಕೂಡ ಅವು ಸಹಿಸ್ಕೋತಾವೆ ಅಂದ್ರೆ ಮುಂದಿನ ಜನ್ಮದ ಪ್ರಗತಿಗೋಸ್ಕರ ಅಷ್ಟೇ. ಆ ಮೂಕ ಸ್ಥಿತಿಯಲ್ಲಿ ಇರ್ಲಿಕ್ಕಾಗೋದಿಲ್ಲ ನಾವು. ಪ್ರಾಣಿಗಳ ಆಯಾಸ ಕಡಿಮೆ ಇರುತ್ತೆ ಮನುಷ್ಯನಿಗೆ ಹೋಲ್ಸಿದ್ರೆ. ಆ ಮೂಕ ಸ್ಥಿತಿಯಲ್ಲಿ ನಾವು ಇರೋಕ್ಕಾಗೋದಿಲ್ಲ. ನಾವು ಕೂಡ ಮನುಷ್ಯ ಹುಟ್ಟಬೇಕು ಅನ್ನೋ ಕಾರಣಕ್ಕಾಗಿ ಇರ್ತಾವೆ. ಯಾವ ಪ್ರಾಣಿಗಳಿಗೆ ಹಿಂಸೆ ಕೊಡಬೇಡಿ. ಆ ಸಂದರ್ಭದಲ್ಲಿ ಅವಕ್ಕೆ ಹೊಡೆದ್ರೂನು ಬೈದ್ರೂನು ಯಾವ ರೀತಿಯಾಗಿ ತೊಂದರೆಯನ್ನ ಕೊಡ್ತಾ ಇರ್ತಾರೆ ಅಂದ್ರೆ ಕೇಳ್ಬೇಡಿ.
ಪ್ರತಿರೋಧವನ್ನೇ ಉಂಟು ಮಾಡೋದಿಲ್ಲ, ಪ್ರತಿರೋಧವನ್ನೇ ತೋರಿಸೋದಿಲ್ಲ. ಅವಕ್ಕೆ ಶಕ್ತಿ ಇರುತ್ತೆ. ಒಂದು ಹೀಗೆ ಗುದ್ದಿದ್ರು ಸಾಕು ಕೊಂಬಲ್ಲಿ ಆ ಮನುಷ್ಯನ ಕಿಡ್ನಿ ಸಮೇತ ಚಿಲ್ಲ ಪಿಲ್ಲಿಯಾಗಿ ಹೋಗ್ಬಿಡುತ್ತೆ. ಆದ್ರೂ ನಾಯಿಗಳು ಅಷ್ಟೇ, ಕಡಿದ್ರೆ ಏನಾದ್ರೂ ಏನಾದ್ರು ಕೀಟಾಣು ಅದು ಕತ್ಕೊಂಡಿತ್ತು ಅಂದ್ರೆ ರ್ಯಾಬಿಸ್ ಅಂತಾನೆ, ರೇಬಿಸ್ ಅಂತಾನೆ, ಆ ಕಾಯಿಲೆ ಉತ್ಪನ್ನ ಆದ್ರೆ ಹುಚ್ಚಿಡೀತ್ ಮನುಷ್ಯನಿಗೆ. ಆದ್ರೆ ಯಾವ ನಾಯಿಗಳಿರ್ತಾವ ಕೊಡ್ದು ಕುಯ್ಯೋ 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 ಅಂತೂ ಹೋಯ್ತಾವ ಹೊರತು ಅವು ಕಚ್ಚೋದಿಲ್ಲ ವಾಪಸ್. ಸಾಕಿ ಮುಂದಿನ ಜನ್ಮಕ್ಕೋಸ್ಕರ ಅಷ್ಟರ ಮಟ್ಟಿಗೆ ಕಾಂಪ್ರಮೈಸ್ ಮಾಡ್ಕೊಂಡಿರ್ತ. ಯಾಕಂದ್ರೆ ಜೀವಾತ್ಮದ ಒಂದು ಕಾರ್ಯಾವಳಿ ಎಂಬತಕ್ಕಂಥದ್ದು ಏನ್ ನಡೆಯುತ್ತೆ, ದೇಹದ ತ್ಯಜಿಸುವಿಕೆಯ ನಂತರ ಆ ಎಲ್ಲ ಅಂಶಗಳನ್ನು ಕೂಡ ಮನಸ್ಸಿನಲ್ಲೇ ಮೆಲುಕು ಹಾಕ್ತಾ ಇರ್ತಾವ ಪ್ರಾಣಿಗಳು. ಮನುಷ್ಯನಂತೆ ಹಲವು ವಿಧವಾದಂಥ ಕಾರ್ಯಗಳಿರೋದಿಲ್ಲ, ಬದಲಿಗೆ ಮೆಲುಕು ಹಾಕ್ತಕ್ಕಂಥ ಕಾರ್ಯವನ್ನ ಮಾಡ್ತಾ ಇರ್ತಾ. ಏಕೆಂದ್ರೆ ಅವುಗಳಲ್ಲಿ ನಿರ್ದಿಷ್ಟವಾದಂಥ ಕಾರ್ಯಾವಳಿಗಳು, ಕರ್ಮಫಲ ಎಂತಕ್ಕಂಥದ್ದು ಮನುಷ್ಯನ ಜೀವನದ ಮೇಲೆ, ಪ್ರಾಣಿಗಳ ಜೀವನದ ಮೇಲೆ, ಮನುಷ್ಯನ ಜೀವನದ ಮೇಲಲ್ಲ, ಎಷ್ಟರ ಮಟ್ಟಿಗೆ ಪ್ರಭಾವವನ್ನು ಬೀರ್ತಾ ಇರುತ್ತೆ ಅಂದ್ರೆ ಮುಂದಿನ ಜನ್ಮಕ್ಕೋಸ್ಕರ, ಉತ್ತಮವಾದಂಥ ಸ್ಥಿತಿಗತಿಗೋಸ್ಕರ ಎಷ್ಟು ರೀತಿಯಾದಂಥ ತೊಡಕಾದಂತಹ ಪಕ್ಷದಲ್ಲೂ ಕೂಡ ಸಹಿಸ್ಕೊಳ್ತಾ, ಹಾಗೆಯೇ ಕ್ರೂರತೆಯನ್ನ ತೊರೆದ್ಬಿಟ್ಟಿರ್ತ, ನಿಶ್ಚಯ ಮಾಡ್ಕೊಬಿಟ್ಟಿರ್ತ. ಕಾರಣ ಇಷ್ಟೇ, ಜೀವಾತ್ಮದ ದೇಹದ ಪರಿಸ್ಥಿತಿ ಏನಿದೆ ಅದು ಬದಲಾದ ನಂತರದಲ್ಲಿ ಜೀವಕ್ಕೆ ಲಭ್ಯವಾಗ್ತಕ್ಕಂಥ ಶಿಕ್ಷೆ ಎಂಬತಕ್ಕಂಥ ಕಠಿಣವಾದಂಥ ಶಿಕ್ಷೆಗಳು, ಕುಕರ್ಮಗಳಿದ್ದಂಥ ಪಕ್ಷದಲ್ಲಿ ಕಠಿಣವಾಗಿ ಲಭ್ಯವಾಗ್ತಕ್ಕಂಥ ಶಿಕ್ಷೆಗಳನ್ನ ಅವು ಮೆಲುಕು ಹಾಕ್ತಾ ಇರ್ತಾವೆ, ಗೊತ್ತಿರುತ್ತೆ. ಆ ಕಾರಣದಿಂದ ಪ್ರತಿರೋಧವನ್ನು ಉಂಟು ಮಾಡೋದಿಲ್ಲ, ಹಿಂಸೆಯನ್ನು ಕೊಡೋದಿಲ್ಲ, ಕ್ರೂರತನವನ್ನು ಕೂಡ ಮೆರೆಯೋದಿಲ್ಲ. ಒಂದೇ ಒಂದು ಉದ್ದೇಶ, ಉತ್ತಮವಾದಂತಹ ಜೀವಾತ್ಮದ ಪ್ರಗತಿ ಏನಿದೆ ಅದು ಮನುಷ್ಯ ಜನ್ಮವನ್ನ ಪಡೆಯುವ ಕಾರಣಕ್ಕೆ. ಮತ್ತು ಮೂಕ ಪ್ರಾಣಿಗಳೆಲ್ಲವೂ ಕೂಡ ದೇವಾಲಯಗಳಿಗೆ ದರ್ಶನವನ್ನು ನೀವು ದರ್ಶನಕ್ಕೋಸ್ಕರ ಬರ್ತಕ್ಕಂಥದ್ದನ್ನ ನೀವು ನೋಡ್ಬೋದು. ಆ ಪ್ರಾಣಿಗಳಿಗೆ ಎಲ್ಲಿಂದ ಬರುತ್ತೆ ಭಗವಂತ? ಇದು ಮನುಷ್ಯನೇ ಕಣ್ಣಿದ್ದು ಕಿವಿ ಇದ್ದು ಬಾಯಿದ್ದು ತಿರುಗಾಡ್ಲಿಕ್ಕೆ ಶಕ್ತಿ ಇದ್ದೇ ಕೂಡ ಭಗವಂತ ಅಂತ ಕರೆಯೋದಿಲ್ಲ, ಕಲ್ಲು ಅಂತಾನೆ. ಆ ಪ್ರಾಣಿಗಳಿಗೆ ಎಲ್ಲಿಂದ ಬಂತು ಆ ಭಾವ? ಹೇಳ್ಕೊಟ್ಟವ್ರು ಯಾರು? ದೈವ ದರ್ಶನಕ್ಕೆ ಏನಕ್ಕೆ ಬರ್ತಾವಂದ? ಅಷ್ಟರ ಮಟ್ಟಿಗೆ ಆ ಜೀವಗಳಲ್ಲಿ ಒಂದು ಉತ್ತಮವಾದಂತಹ ಅತ್ಯುತ್ತಮವಾದಂತಹ ನಡೆ ಎಂಬತಕ್ಕಂಥದ್ದಿರುತ್ತೆ. ಭಗವಂತ ಪರಮಾತ್ಮ, ನಾನು ಮಾಡಿರ್ತಕ್ಕಂಥ ತಪ್ಪನ್ನೆಲ್ಲ ನೀನು ಮನ್ನಿಸು, ನನಗೆ ಮುಂದಿನ ಪ್ರಗತಿಯನ್ನ ನೀಡು, ಮನುಷ್ಯ ಜನ್ಮ ನೀಡು, ನನ್ನ ಆತ್ಮ ಕಲ್ಯಾಣಕ್ಕೆ ನನಗೆ ಸಾಕಾರವನ್ನ ನೀಡು ಅಂತ ಆ ಮೂಕ ಸ್ಥಿತಿಯಲ್ಲೂ ಬರ್ತಾವ, ದರ್ಶನ ಮಾಡ್ಕೊಂಡು ಹೋಗ್ತಾ. ಒಂದು ಜೀವಕ್ಕೂ ಬಾಧೆ ಮಾಡೋದಿಲ್ಲ. ಹಾವುಗಳು ಬರ್ತಾವ, ಹಲ್ಲಿಯೂ ಬರುತ್ತೆ, ಹಾಗೆ ಕರಡಿಯೂ ಬರುತ್ತೆ, ಮೊಸಳೆಯೂ ಬರುತ್ತೆ, ಆನೆಯೂ ಬರುತ್ತೆ, ಇನ್ಯಾವ್ಯಾವ ಸರೀಸೃಪಗಳು ಬರ್ತಾವ, ಪ್ರಾಣಿಗಳು ಬರ್ತಾವ, ಪಕ್ಷಿಗಳು ಕೂಡ ಬರ್ತಾವ. ಇವೆಲ್ಲವೂ ಕೂಡ ಮೂಕ ಸ್ಥಿತಿಯಲ್ಲಿದ್ದಾವೆ. ಅವುಗಳ ಭಾಷೆ ಇದೆ, ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತ ಅಲ್ಲ, ಆದ್ರೆ ನಮ್ಮಂತ ಭಾಷೆ ಅಲ್ಲ, ಅವುಗಳ ಭಾಷೆ ಇದೆ. ಅವುಗಳಿಗೂ ಲಿಪಿ ಅನ್ನೋ ರೀತಿ ಅವುಗಳ ಭಾಷೆಯ ವಿಧಾನ ಕೂಡ ಇದೆ. ಆದ್ರೆ ಕೇಳ್ತಕ್ಕಂಥ ಸ್ವರ ಬೇರೆ, ಅರ್ಥ ಮಾಡ್ಕೊಳ್ತಕ್ಕಂಥ ವಿಧಾನ ಬೇರೆ. ಆದ್ರೂ ಈ ಮನುಷ್ಯ ಜೀವ ಎಂಬತಕ್ಕಂಥದ್ದು ಬುದ್ಧಿಜೀವಿ. ಈ ಮನುಷ್ಯ ಬುದ್ಧಿಜೀವಿ ಏನಿದೆ ಈ ಜೀವನದಲ್ಲೇ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳಲು, ಮುಕ್ತಿಯನ್ನ ಪಡೆಯಲು, ಕುಕರ್ಮ ಸುಕರ್ಮಗಳಿಂದ ಮುಕ್ತವಾಗಲು ಅವಕಾಶ ಲಭ್ಯವಾಗ್ತಕ್ಕಂಥ. ಆ ಕಾರಣಕ್ಕೆ ಏನ್ ಮಾಡ್ತಾವೆ, ಪ್ರಾಣಿಯ ಸ್ಥಿತಿಯಲ್ಲಿದ್ದು ಕೂಡ ಮನುಷ್ಯನಲ್ಲಿ ಅತ್ಯುತ್ತಮವಾದಂಥ ವಿವೇಚನೆಯನ್ನ ಉಳ್ಳಂತ ಜೀವಾತ್ಮದಂತೆ ಅವು ನಡೆದುಕೊಳ್ಳುತ್ತವೆ. ಅದರಿಂದಾಗಿ ಕ್ರೂರತೆ ಅವುಗಳ ಸ್ವಭಾವದಲ್ಲಿದ್ರೂ ಕೂಡ ಸಂಪೂರ್ಣವಾಗಿ ತ್ಯಜಿಸಿರ್ತಾರೆ ಅವುಗಳ ಕಲ್ಯಾಣಕ್ಕೋಸ್ಕರ. ಅಂದ್ರೆ ಈ ಒಂದು ವಿಷಯಗಳಿಂದ ನಮಗೆ ಯಾವ ಒಂದು ಅಂಶಗಳು ಲಭ್ಯವಾಗ್ತಾವೆ ಅಂದ್ರೆ, ಕರ್ಮ ಫಲಗಳು ಎಂಬತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಕಠಿಣ, ಕರ್ಮ ಫಲಗಳು ಎಂಬತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಕಠಿಣ, ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಮೂಕ ಪ್ರಾಣಿಗಳನ್ನ ನೋಡಿದ್ರು, ಆ ಕರ್ಮ ಫಲದ ಹಿಂದಿನ ಸ್ಥಿತಿಯನ್ನ ನೋಡಿದ್ರು ಗೊತ್ತಾಗುತ್ತೆ ಕರ್ಮ ಫಲಗಳು ಅಶುದ್ಧವಾದಂಥ ಪಕ್ಷದಲ್ಲಿ ಎಷ್ಟರ ಮಟ್ಟಿಗೆ ಬಾಧೆ ಇದೆ, ಎಷ್ಟರ ಮಟ್ಟಿಗೆ ನೋವು, ಸಂಕಟ, ವೇದನೆ ಇದೆ, ಕಷ್ಟ ಕಾರ್ಪಣ್ಯಗಳಿದೆ. ಏಕೆಂದ್ರೆ ಆತ್ಮ ಸ್ವಂತ ಇಚ್ಛೆಯಂತೆ ನಡಿಲಿಕ್ಕೆ ಆಗೋದಿಲ್ಲ ಕರ್ಮಫಲಗಳ ಅನುಸಾರ ಇದ್ದಾಗ. ಇಲ್ಲಿಂದ ಮುಕ್ತವಾದ್ರೇನೆ ತಾನು ಸ್ವತಂತ್ರವಾಗಿ ಅನ್ಯ ಲೋಕಗಳಲ್ಲಿ ವಿಹಾರ ಸಂಚಾರ ಅಥವಾ ಅನ್ಯ ಲೋಕದಲ್ಲಿ ಒಂದು ಜನ್ಮ ಬೇರೆ ತತ್ವದಲ್ಲಿ. ಇಲ್ಲದಿದ್ರೆ ಈ ಭೂಮಂಡಲದಲ್ಲಿ ಲೆಕ್ಕಾಚಾರದವರೆಗೆ ಲೆಕ್ಕಾಚಾರ ಮಾಡ್ಕೊಳ್ಳಿಲ್ಲ, ಮುಗಿಲಿಲ್ಲ, ಕುಕರ್ಮಗಳೇ ಆಯ್ತು ಅಂದ್ರೆ ಕಲಿಯುಗದಲ್ಲಿ ಬರುತ್ತೆ ಅಂತ್ಯಕಾಲಕ್ಕೆ, ಅಥವಾ ಯಾವಾಗ ಬೇಕಾದ್ರೂ ಪ್ರಾರಂಭ ಆಗ್ಬೋದು. ಶ್ರೀಮನ್ನಾರಾಯಣನ ಮನಸ್ಥಿತಿ, ಜೀವಾತ್ಮಗಳು ಇಷ್ಟರ ಮಟ್ಟಿಗೆ ಕಲುಷಿತ ಆಗಿದ್ದಾವೆ, ಭೂಮಂಡಲದಲ್ಲಿ ಬದುಕಲಿಕ್ಕೆ ಆಗೋದಿಲ್ಲ, ಭೂಮಾತೆಗೆ ಭಾರ ಆಗ್ತಾವೆ ಅಂತ ಅನ್ಸಿದ್ರೆ ಎಲ್ಲರನ್ನೂ ಒಂದ್ ಕಡೆಯಿಂದ ಸಂಹಾರ ಮಾಡ್ಬೋದು.
ಆಗ ಎಲ್ಲ ಹೋಯ್ತಾ, ಆತ್ಮಗಳ ಸ್ಥಿತಿ ಇರೋದಿಲ್ಲ, ಅಸ್ತಿತ್ವನೇ ಉಳ್ಕೊಳ್ಳೋದಿಲ್ಲ. ಇಷ್ಟಿಷ್ಟು ದೊಡ್ಡ ಕೋಟಿ ಬ್ರಹ್ಮಾಂಡ ಇದೆ, ಅದರಲ್ಲಿ ಮನುಷ್ಯ ಜೀವ ಯಾವ ಲೆಕ್ಕ? ಆದ್ರೆ ಒಳ್ಳೆಯವರಿಗೆ ಕಾಲ ಇದೆ. ಒಳ್ಳೆಯವರು ತನ್ನನ್ನು ತಾನು ಇಂಥ ಕಷ್ಟಕಾರ್ಪಣ್ಯಗಳಿಂದ ಮುಕ್ತಗೊಳಿಸ್ಕೋಬಹುದು. ಪ್ರಾಣಿಗಳನ್ನ ನೋಡಿದ್ರೆ ಉದಾಹರಣೆಯನ್ನ ತಗೋಬಹುದು. ಅವುಗಳಿಗಿಂತ ದೊಡ್ಡ ಉದಾಹರಣೆ ಕರ್ಮಫಲ ಹೇಗಿರ್ತವೆ ಅಂತ ತಿಳಿಲಿಕ್ಕೆ ಬೇಕಾಗಿಲ್ಲ. ಪ್ರಾಣಿಗಳ ಜೀವನವೇ ಒಂದು ಮಾರ್ಗದರ್ಶನ. ಏಕೆಂದ್ರೆ ಅವುಗಳ ಆಚರಣೆಯಲ್ಲಿ ನೀವು ಗಮನಿಸಿದಾಗ ಯಾಕೆ ಹೀಗಿದ್ದಾವೆ ಅಂತ ನಿಮ್ಗೆ ಅನ್ಸ್ಬೋದು. ಜೀವಾತ್ಮ ಆ ದೇಹವನ್ನ ಹೊಂದಿದ್ರು ಕೂಡ ಬಾಧೆಯನ್ನ ಪಡ್ತಾ ಇರುತ್ತೆ, ವಿಷಯಗಳನ್ನ ಮೆಲುಕು ಹಾಕ್ತಾನೆ ಇರುತ್ತೆ. ಹಿಂದೇನಾಗಿತ್ತು, ದೇಹ ಇಲ್ಲದಿದ್ದಂಥ ಸ್ಥಿತಿಯಲ್ಲಿ ಏನಿದ್ದೆ, ಹೇಗಿದ್ದೆ, ಯಾಕಿದ್ದೆ ಎಲ್ಲ ಆಲೋಚನೆ ಮಾಡ್ತಾರೆ. ಅದರಿಂದಾಗಿ ಸೌಮ್ಯತೆಯಲ್ಲಿ ಸೌಮ್ಯ ಸ್ಥಿತಿಯಲ್ಲಿ ಇರ್ತಾರೆ, ಕ್ರೂರತೆಯನ್ನ ತ್ಯಜಿಸ್ಬಿಟ್ಟಿರ್ತಾರೆ. ಕ್ರೂರತೆ ಎಂತಕ್ಕಂಥದ್ದು ಇಂದಲ್ಲ ನಾಳೆ ಎಂದಿಗೂ ಕೂಡ ಪ್ರಾಣಿಗಳಿಗಾಗಿರ್ಬೋದು, ಪಕ್ಷಿಗಳಿಗಾಗಿರ್ಬೋದು, ಮನುಕುಲಕ್ಕಾಗಿರಬಹುದು, ಸ್ವಯಂಗೇನೆ ಹಾನಿ. ಕ್ರೋಧ ಮೊದಲು ತನ್ನನ್ನ ಸುಟ್ಟು ಅನ್ಯರನ್ನ ನಂತರದಲ್ಲಿ ಸುಡ್ತಕ್ಕಂಥದ್ದು ಅದರ ಗುಣ ಸ್ವಭಾವ. ಕ್ರೋಧ ಮನುಷ್ಯನನ್ನ ಸ್ವಯಂ ಸುಡುತ್ತೆ. ಇಲ್ಲ ಕೆಲವರು ಹೇಳ್ತಾರೆ ಕ್ರೋಧದಿಂದ ಬಂದು ಅವನು ಇನ್ನೊಬ್ಬನ ಇದು ಮಾಡ್ದ, ಹಾಗೆ ಮಾಡ್ದ, ಇದು ಮಾಡ್ದ ಅಂತ, ಅದು ಮತ್ತೆ ಮರಳಿ ಬರುತ್ತೆ, ಪ್ರಕೃತಿ ನಿಯಮ. ಹಾಗಾಗಿ ಆ ಒಂದು ಕ್ರೂರತೆ ಎಂತಕ್ಕಂಥದ್ದು ನಷ್ಟ ಆಗೋದು ಕರ್ಮಫಲ ಕಾರಣದಿಂದ. ಕರ್ಮಫಲ ಎಂತಕ್ಕಂಥದ್ದು ಅಷ್ಟರ ಮಟ್ಟಿಗೆ ಕಠೋರವಾಗಿರುತ್ತೆ. ಮತ್ತೆ ನಾವು ನಡ್ಸೋರು ಇನ್ನೆಷ್ಟು ಕಠೋರ ಇರ್ಬೇಕು ಲೆಕ್ಕ ಹಾಕೊಳ್ಳಿ. ಯಾರಿಗಾದ್ರೂ ಒಂದು ಫಿಲ್ಮಲ್ಲಿ ಯಾರಾದ್ರೂ ಅಳ್ತಿರ್ತಾರೆ, ಹ್ಞೂ ಒಂದು ಗಂಡ್ಮಕ್ಳು ಅಳ್ತಾರೆ, ಹೆಣ್ಮಕ್ಳು ಅಳ್ತಾರೆ, ಅದನ್ನ ನೋಡಿ ಅಷ್ಟು ಸೆನ್ಸಿಟಿವ್. ಅಂಥದ್ರಲ್ಲಿ ದಂಡಂ ದಶಗುಣಂ ಭವೆ ಅಂತ ಕೊಡ್ತಾರೆ ಅಂದ್ರೆ ಅವ್ರು ಹೇಗಿದ್ದಾರೆ ಸ್ವಲ್ಪ ಲೆಕ್ಕ. ಅದಕ್ಕೆ ಕರ್ಮಫಲಕ್ಕೆ ಹೆದರ್ಬೇಕು ಮನುಷ್ಯ. ಕರ್ಮ ಕಾರ್ಯಾಚರಣೆ ಎಂಬತಕ್ಕಂಥದ್ದೇನಿದೆ ಅದನ್ನ ನಡೆಸ್ತಕ್ಕಂಥವ್ರು ಹೀಗಿರ್ತಾರೆ, ಹತ್ರೂನೂ ಇಲ್ಲ, ನಕ್ರೂನೂ ಇಲ್ಲ, ಏನೂ ಇಲ್ಲ, ಹೇಕ ಪ್ರಕಾರ ಹೇಕ ಸಮಾನ, ನೀನ್ ಮಾಡಿದುಂಡು ಮಾರ. ಹಾಗೆ ಈ ರೀತಿಯಾಗಿ ಈ ಒಂದು ಜೀವಾತ್ಮ ಪ್ರಾಣಿಯ ಆಚರಣೆಯಲ್ಲಿ ಕರ್ಮಫಲ, ಭಗವಂತನ ವಿಧಿ ವಿಧಾನ ಲೆಕ್ಕಾಚಾರ ಎಂಬತಕ್ಕಂಥದನ್ನ ನಾವು ಕಾಣ್ಬೋದು ಅಂತ ಹೇಳ್ತಾ, ಮನುಷ್ಯ ಬದುಕಿದ್ದಾಗಲೇ ತಮ್ಮನ್ನ ತಾವು ಆತ್ಮಕಲ್ಯಾಣವನ್ನ ಮಾಡ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂತ ಪೂಜೆ ಕೈಂಕರ್ಯಗಳನ್ನ, ಜಪತಪಗಳನ್ನ, ಒಳ್ಳೆ ಆಚರಣೆಗಳನ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ತಗಳು ಮಾರ್ಕೆಟ್ ಇಟ್ಕೊಂಡು ಮನೆಗೆಲ್ಲ ಹಾರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳನ್ನು ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದ್ದಿದ್ದು ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗ್ತವೆ. ಹಾಗೆಯೇ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078. ಇಲ್ಲಿ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಯಾರು ಶಮ್ಮಿ ರಾಜ್ ಅಂತ ಹೇಳಿ ಕರೆ ಮಾಡ್ತಾರೆ.
ಅವರ ನಂಬರನ್ನ ಇಲ್ಲಿ ಡಿಸ್ಪ್ಲೇ ಮಾಡಲಾಗುತ್ತೆ. ರಾಜ್ಯಾದ್ಯಂತ ಎಲ್ಲ ನಂಬರ್ಗಳು ಹೋಗ್ತಾವೆ, ಗಮನ ಇಡಿ. ಅನಾವಶ್ಯಕ ಕರೆಗಳನ್ನ ಮಾಡ್ಲಿಕ್ಕೆ ನಾನು ನಂಬರ್ ಕೊಟ್ಟಿಲ್ಲ. ನೀವು ಇದಕ್ಕೆ 5ರಿಂದ 6 ದಿನ ಕರೆ ಮಾಡಿದ್ದೀರಾ. ಈ ರೀತಿಯಾಗಿದ್ದಂಥ ಪಕ್ಷದಲ್ಲಿ ನಿಮ್ಮ ವಿರುದ್ಧ ದೂರು ದಾಖಲಾಗ್ಬೋದು, ಜೊತೆಗೆ ನಂಬರ್ ಪಬ್ಲಿಕ್ ಮಾಡಲಾಗ್ಬೋದು. ನಿಮ್ಗೆ ನೂರಾರು ಜನ ಕರೆ ಮಾಡ್ತಾರೆ, ಅದ್ ನೆನಪಿರ್ಲಿ. ಜೀವನ ಮಾಡೋದು ಕಷ್ಟ ಆಗುತ್ತೆ ಬೇರೆ ಬೇರೆ ರೀತಿಯಾಗಿ. ಹಾಗಾಗಿ ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೊಳ್ಳಿ. ನಂಬರನ್ನು ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಪರಿಹಾರಕ್ಕೆ, ಅನ್ಯಥಾ ಕರೆಗಳಿಗಿಲ್ಲ. ಅದಿದ್ದಂತಹ ಪಕ್ಷದಲ್ಲಿ ಭಗವಂತ ಅಭಯಾನ ಹಿಡಿದಿರ್ತಾನೆ, ಇನ್ನೊಂದ್ ಕಡೆ ಖಡ್ಗಾನ ಹಿಡಿದಿರ್ತಾನೆ. ನಮ್ಮ ಗುಣ ಸ್ವಭಾವನ ಅದೇ ರೀತಿಯಾಗಿ ಧರ್ಮದಿಂದ ಬಂದ್ರೆ ಧರ್ಮ, ಅಧರ್ಮದಿಂದ ಬಂದ್ರೆ ಅಧರ್ಮದಿಂದ ಉತ್ತರ. ಇದನ್ನ ನೆನ್ಪಿಡಿ ಅಂತ ಹೇಳ್ತಾ, ನೀವ್ಯಾರು ಶಮಿರಾಜ್ ಅಂತ ಯಾರನ್ನ ಕೇಳ್ತಾ ಇದ್ದೀರಾ, ಆ ನಂಬರನ್ನ ಮುಂದಿನ ದಿನಗಳಲ್ಲಿ ಪುನಃ ಕರೆ ಮಾಡಿದ್ರೆ ಡಿಸ್ಪ್ಲೇ ಮಾಡುವುದು ಇದು ಎಚ್ಚರಿಕೆ. ಹಸ್ತ ಸಾಮುದ್ರಿಕ ಅಂಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.